ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಾ? ಆರಾಮಾಗಿದ್ದೀರ ಅಂತ ಅಂದ್ಕೊಂಡೇನಿ ರೀ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾವು ನಮ್ಮ ಮನೆಯಲ್ಲಿ ಕಿರ್ಸನ್ ಎಗ್ ಪಲ್ಯ ಮಾಡಕತ್ತೀನಿ ರೀ. ಅದು ಹೇಗೆ ಮಾಡೋದು ಅಂತ ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ. ಅದಕ್ಕೆ ನಾ ಇಲ್ಲಿ ಒಂದು ದೊಡ್ಡ ಸೈಜಿಂದು ಕಟ್ಟಿರೋಂಥದ್ದು ಕಿರ್ಸನ್ ಪಲ್ಯ ತೊಗೊಂಡು ತೊಳ್ಕೊಂಡು ಒಂದು ಕಾಟನ್ ಬಟ್ಟೆ ಮ್ಯಾಗ ಹಾಕಿದೀನಿ ರೀ. ಅದು ನೀರೆಲ್ಲ ಡ್ರೈ ಆಗ್ಯದ ಈಗ. ಮತ್ತು ಮೀಡಿಯಮ್ ಸೈಜ್ ಇರೋ ಎರಡು ಉಳ್ಳಾಗಡ್ಡಿ ಹಚ್ಕೊಂಡೀನಿ ರೀ ಸಣ್ಣಗೆ. ಇಲ್ಲಿ ಒಂದು 4ರಿಂದ 5 ಹಸಿ ಮೆಣ್ಸಿನ್ಕಾಯಿ ತೊಗೊಂಡೀನಿ, ಒಂದು ದಪ್ಪ ಸೈಜಿನ ಟೊಮೊಟೊ ತೊಗೊಂಡೀನಿ ರೀ. ಇಲ್ಲಿ ಕರಿಬೇವು ಸ್ವಲ್ಪ ಸ್ವಲ್ಪ ಜೀರಿಗೆ ತೊಗೊಂಡೀನಿ, ಮತ್ತು ಎರಡು ತತ್ತಿ ಒಡೆದು ತೊಗೊಂಡೀನಿ ರೀ. ಒಂದು ಸ್ವಲ್ಪ ಪುಡಿ ಖಾರ. ಇದಕ್ಕೆ ಪಾಯಸ ಮಾಡೋ ಬ್ಯಾಳೆ ಇರ್ತಾವಲ್ಲ ರೀ, ಹೆಸ್ರು ಬ್ಯಾಳೆ ಅಂತೇಳಿ, ಆ ಬೆನ್ನಿಲ್ಲಾರ ಬ್ಯಾಳೆ ಇರ್ತಾವೆ ನೋಡಿರಿ, ಹೆಸ್ರು ಬ್ಯಾಳೆ, ಆ ಥರದ ಬ್ಯಾಳೆ ತೊಗೊಂಡೇನಿ ರೀ. ಪಾಯಸ ಮಾಡ್ತಾರೆ ಇದು. ಆ ಬ್ಯಾಳಿನ ಮುಂಚೆನೇ ನೆನೆ ಇಟ್ಟಿದ್ದಾರೆ. ಇದಕ್ಕೆ ಒಂದು 10 ನಿಮಿಷ ನೆನೆ ಇಟ್ಟರೆ ಸಾಕ್ರಿ, ಇದು ಬೇಗ ನೆನೀತದ. ಇವು ಬ್ಯಾಳೆ ತೊಗೊಂಡೀನಿ ರೀ. ಇದು ಏನಪ್ಪ ಅಂದ್ರೆ ನಾವು ಅವಾಗೆ ಕಟ್ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಅವಾಗೆ ತೊಗೊಂಡು ಮಾಡ್ಕೊಂಡ್ರೆ ಇದು ಪಲ್ಯ ನೀರು ಬಿಡ್ತದೆ ರೀ. ಇದು ಒಂದೇ ಪಲ್ಯ ಅಂತಲ್ಲ, ಪ್ರತಿಯೊಂದು ಪಲ್ಯನೂ ನೀರು ಬಿಡ್ತದೆ. ನಾ ಅದಕ್ಕೆ ಮುಂಚೆನೇ ಏನು ಮಾಡ್ತೀನಪ್ಪ ಅಂದ್ರೆ ನಮ್ಮ ಅಂಗಡಿಗೆ ಬರ್ತದೆ ರೀ ತರಕಾರಿ, ಅದನ್ನು ತೊಗೊಂಡು ಬಂದು ರಾತ್ರಿಗೆ ಕ್ಲೀನ್ ಮಾಡಿಕೊಂಡು ಸೋಸ್ಕೊಂಡು ತೊಳೆದು ಒಂದು ಕಾಟನ್ ಬಟ್ಟೆ ಮ್ಯಾಗ ಹಾಕಿಬಿಡ್ತೀನಿ ರೀ. ಈ ಥರ ಮತ್ತು ಡ್ರೈ ಆಗ್ತದೆ ರೀ, ನೀರೆಲ್ಲ ಬಿಡ್ತದೆ. ನಾವು ಹಾಗೆ ತೊಳೆದು ಮಾಡಿದೆವಪ್ಪ ಅಂದ್ರೆ ಪಲ್ಯ ಭಾಳ ನೀರು ಬಿಡ್ತದೆ ರೀ. ಹಾಗಾಗಿ ನಾ ಮುಂಚೆನೇ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಇವಾಗ ಇದು ಹ್ಯಾಂಗೆ ಮಾಡೋದಂತ ನೋಡ್ಕೊಂಬರಂಬರ್ರಿ. ನಾನು ಗ್ಯಾಸ್ ಹಚ್ಕೊಂಡು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡೇನಿ ರೀ. ಈಗ ಎಣ್ಣೆ ಕಾಯ್ದೈತಿ. ಇದಕ್ಕೆ ಇವಾಗ ಉಳ್ಳಾಗಡ್ಡಿ ಹಾಕೋತೀನಿ ನೋಡಿರಿ. ಉಳ್ಳಾಗಡ್ಡಿ ಹಾಕೊಳ್ಕತ್ತೀನಿ ರೀ. ಇದು ಉಳ್ಳಾಗಡ್ಡಿ ಸ್ವಲ್ಪ ಎಣ್ಣೆ ಫ್ರೈ ಆಗ್ಬೇಕು ರೀ. ಇದು ಸ್ವಲ್ಪ ಎಣ್ಣೆ ಫ್ರೈ ಆಗಾನ ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋಣ ನೋಡಿರಿ. ಇವಾಗ ಈ ಥರ ಆಗ್ಯದ. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕೋತೀನಿ ರೀ. ಹಸಿ ಮೆಣಸಿನ್ಕಾಯಿ ಹಾಕೊಳ್ಕತ್ತೀನಿ ರೀ. ಇವಾಗ ಸ್ವಲ್ಪ ಕರಿಬೇವು ಕೂಡ ಹಾಕೋತೀನಿ. ಮತ್ತು ಜೀರಿಗೆ ಇತ್ತಲ್ಲ ರೀ, ಜೀರಿಗೆ ಕೂಡ ಹಾಕೊಳ್ಕತ್ತೀನಿ ರೀ. ಹಾಕ್ಕೊಂಡು ಒಂದು ಸ್ವಲ್ಪ ತಿರುವಂಬ್ರಿ. ಇದೇ ಟೈಮ್ನಾಗ ಟೊಮಾಟೋನು ಹಾಕೊಳ್ಳಮ್ರಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳಮ್ರಿ. ಉಪ್ಪು ಹಾಕೊಂಡೇವಪ್ಪ ಅಂದ್ರೆ ಉಳ್ಳಾಗಡ್ಡಿ ಟಮಾಟಿ ಬೇಗ ಮೆತ್ತಗಾಗ್ತದೆ ರೀ. ಹಾಗಾಗಿ ಉಪ್ಪು ರುಚಿ ನೋಡಿಕೊಂಡು ಹಾಕ್ಕೋಬೇಕ್ರಿ. ಇವಾಗ ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಟಮಾಟಿ ಏನದಲ್ಲ ರೀ ಎಣ್ಣೆಗ ಮೆತ್ತಗಲ್ರಿ. ಈಗ ನೋಡಿರಿ, ಇವಾಗ ಈ ಥರ ಉಳ್ಳಾಗಡ್ಡಿ, ಟಮಾಟ ಎಲ್ಲನೂ ಮೆತ್ತಗಾಗ್ಯದ ನೋಡಿರಿ. ಈ ಥರ ಮೆತ್ತಗಾಗ್ಯದ ನೋಡಿರಿ. ಇದಕ್ಕೆ ನಾನು ಇವಾಗ ನೆನೆ ಇಟ್ಕೊಂಡಿರೋ ಹೆಸರು ಬೇಳೆ ಹಾಕೋತೀನಿ. ನೆನೆ ಇಟ್ಕೊಂಡಿದ್ನಲ್ರಿ, ಅದು ಹೆಸರು ಬೇಳೆ ಹಾಕ್ಕೊಂಡೀನಿ. ಹೆಸರು ಬ್ಯಾಳಿಗೆ ಮಾಡ್ಬೇಕಂತೇನಿಲ್ಲ ರೀ, ತೊಗರಿ ಬೇಳೆಗೂ ಮಾಡ್ಕೋಬೋದು. ಮತ್ತು ಕಡ್ಲೆ ಬೇಳೆ ಇರ್ತಾವಲ್ಲ ರೀ, ಹೋಳ್ಗೆ ಮಾಡೋ ಕಡ್ಲೆ ಬೇಳೆ, ಅದ್ರಾಗೂ ಮಾಡ್ಕೋಬೋದು ರೀ, ಸೂಪರ್ ಆಗ್ತದ. ಮತ್ತು ಹೆಸರು ಬೇಳೆ ಇರ್ತದಲ್ಲ ರೌಂಡ, ಹೆಸರು ಬೇಳೆಗೂ ಮಾಡ್ಕೋಬೋದು, ಅದ್ರಾಗ ತೀರ ಚಂದ ಆಗ್ತದೆ ರೀ. ಪಲ್ಯನೂ ಅಷ್ಟೇ ರೀ, ಇದು ಕಿರ್ಸನ್ ಪಲ್ಯನೇ ಹಾಕ್ಕೋಬೇಕಂತೇನಿಲ್ಲ, ನಾವು ಯಾವುದೇ ಪಲ್ಯ ಇದ್ರೂ ಮಾಡ್ಕೋಬೋದು ರೀ, ಸೂಪರ್ ಆಗ್ತದೆ. ನಾ ಇದೇ ಟೈಮ್ನಾಗ ಇವಾಗ ಎರಡು ಮೊಟ್ಟೆ ತೊಗೊಂಡಿದ್ದೀನಲ್ರಿ, ಅದು ಮೊಟ್ಟೆನೂ ಹಾಕೋತೀನಿ ರೀ ಇದ್ರಾಗ. ಹಾಕ್ಕೊಂಡು ಇವಾಗ ಖಾರ ತೊಗೊಂಡಿದ್ದೀನಲ್ರಿ ನಾ, ಅಚ್ಚ ಖಾರದ ಪುಡಿ, ಪುಡಿ ಖಾರ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಇವಾಗ ಇದು ಖಾರ ನೋಡಿಬಿಟ್ಟು ಹಾಕ್ಕೊಳ್ಳೋದು ರೀ. ಹಾಕ್ಕೊಂಡು ಇದು ಚಂದಾಗೆ ಚಮಚ ತೊಗೊಂಡು ತಿರುಗ್ಬೇಕು ರೀ ಇದು. ನೋಡಿರಿ, ಈ ಥರ ಆಯಿತು. ಇವಾಗ ಇದಕ್ಕೆ ನಾ ಸ್ವಲ್ಪ ಅರ್ಶಿಣನೂ ಹಾಕೋತೀನಿ ರೀ. ಅರ್ಶಿಣ ಹಾಕ್ಕೊಂಡು ಬಳಿಕ ಇವಾಗ ಇದಕ್ಕೆ ನಾವೇನು ಪಲ್ಯ ಸೋಸ್ಕೊಂಡು ತೊಳೆದು ತೊಗೊಂಡಿವಿ ಪಲ್ಯನೂ ಹಾಕೋತೀನಿ ರೀ. ಇದಕ್ಕೆ ಇದಿಷ್ಟು ಪಲ್ಯ ಹಾಕ್ಕೊಂಡು ತಿರುಗ್ತೀನಿ ರೀ ಈಗ ನಾ. ನೋಡಿರಿ, ಈ ಥರ ಆಯ್ತು ನೋಡಿರಿ, ಸೂಪರಾಗಿ ಬಂದದ್ರಿ ಇದು ಪಲ್ಯ. ಇದಕ್ಕೆ ಒಂಚೂರು ಉಪ್ಪು ಕಡಿಮೆ ಆಗಿತ್ತು, ನಾ ಉಪ್ಪು ಹಾಕ್ಕೊಂಡೀನಿ ರೀ. ನೋಡಿರಿ ಹೆಂಗೆ ಬಂದದಂತ. ಪ್ರತಿಯೊಂದು ಯಾವುದೇ ಪಲ್ಯ ಆದ್ರೂ ನಡೀತದೆ ರೀ. ಸಬ್ಸಿ ಪಲ್ಯನೂ ಮಾಡ್ಕೋಬೋದು, ರಾಜಗಿರಿ ಪಲ್ಯನೂ ಮಾಡ್ಕೋಬೋದು, ಮೆಂತ್ಯ ಪಲ್ಯನೂ ಮಾಡ್ಕೋಬೋದು. ಇಲ್ಲಿ ನಾ ಅಂಕರ ಕಿರ್ಸನ್ ಪಲ್ಯದಿಂದ ಮಾಡೀನಿ ರೀ, ಸೂಪರಾಗಿ ಬಂದದ ರೀ ಫ್ರೆಂಡ್ಸ ಇದು. ನೀವು ಕಡಕ್ ರೊಟ್ಟಿ ಕೂಡ ಊಟ ಮಾಡ್ಬೋದು. ಇದು ಆಗ್ಯದ್ರಿ, ನಾ ಗ್ಯಾಸ್ ಬಂದ್ ಮಾಡ್ತೀನಿ. ಕಡಕ್ ರೊಟ್ಟಿ ಹೊಟ್ಟೆಗೂ ಸೂಪರಾಗಿರ್ತದೆ ರೀ, ಬಿಸಿ ರೊಟ್ಟಿ ಕೂಡ ಸೂಪರಾಗಿ ಹತ್ತದ. ಮತ್ತು ಚಪಾತಿ ಕೂಡ ತಿನ್ಬೋದು ರೀ, ಇದ್ರಾಗ ಸೂಪರಾಗಿರ್ತದೆ. ಇದು ಅಷ್ಟೇ ಅಲ್ರಿ, ಅನ್ನ ಬಿಸಿ ಅನ್ನಕ್ಕೂ ಸೂಪರಾಗಿರ್ತದೆ ರೀ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನ ಈ ಪಲ್ಯ ನೀವು ಮಿಕ್ಸ್ ಮಾಡಿ ತಿಂದು ನೋಡಿರಿ ಹೆಂಗೆ ಆಗ್ತದೆ, ಸೂಪರ್ ಹತ್ತದ ರೀ ಇದು. ಆಯ್ತು ನೋಡಿರಿ, ಮಸ್ತ್ ಆಗ್ಯದ ರೀ ಇದು ಪಲ್ಯ. ನೋಡಿರಿ ಹೆಂಗೆ ಬಂದದಂತ, ಸೂಪರಾಗಿ ಬಂದದ ನೋಡಿರಿ. ಇದಕ್ಕೆ ನಾನು ನೀರು ಹಾಕಿಲ್ಲ, ಹಿಂಗೇನೆ ಬೇಯಿಸ್ಕೋಬೇಕ್ರಿ. ಆಲ್ರೆಡಿ ನಾವು ಬ್ಯಾಳಿನೂ ನೆನೆ ಇಟ್ಟಿರ್ತೀವಿ, ಪಲ್ಯನೂ ಎಲ್ಲ ಬೇಗನೆ ಮೆತ್ತಗಾಗ್ತದೆ ರೀ. ಇದು ತಿರುವಾರ್ದಾಗೆ ಯಾವಾದೂ ನಾವು ನೀರು ಹಾಕಿ ಕುದಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ನಾನು ನೀರೇ ಹಾಕಿಲ್ಲ ರೀ ಇದಕ್ಕೆ, ಹಾಗೇನೆ ಮಾಡೀನಿ. ನೋಡಿರಿ ಹೆಂಗೆ ಬಂದದಂತ, ಸೂಪರಾಗಿ ಬಂದದ್ರಿ.
ನೋಡಿರಿ, ಕಿರ್ಸನ್ ಎಗ್ ಪಲ್ಯ ರೆಡಿ ಐತೆ ನೋಡ್ರಿ ನಮ್ಮದು. ಇದು ರೊಟ್ಟಿ, ಚಪಾತಿ, ಖಡಕ್ ರೊಟ್ಟಿ, ಬಿಸಿ ಅನ್ನಕ್ಕೂ ಎಲ್ಲದಕ್ಕೂ ಸರಿ ಹತ್ತದ್ರಿ, ಎದ್ರಾಗೂ ಊಟ ಮಾಡ್ಬೋದು. ಪಲ್ಯ ರೆಡಿ ಐತೆ ನೋಡ್ರಿ ನಮ್ಮದೀಗ ಮಧ್ಯಾಹ್ನ ಊಟಕ್ಕೆ. ನೋಡ್ರಿ ಹೆಂಗಾಗ್ಯದ, ಸೂಪರ್ ಆಗ್ಯದ ರೀ ಪಲ್ಯ ಮಾತ್ರ. ನೀವು ಒಮ್ಮೆ ಮನ್ಯಾಗ ಮಾಡಿ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ.